Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಬಂಡೆಪ್ಪ ಕಾಶಪ್ಪನವರು ಈ ಸಭೆಯನ್ನು ಕುರಿತು, ಈ ಜಿಲ್ಲೆಯನ್ನು ಕುರಿತು ಮಾತಾಡ್ಬೇಕಂತ ಕೇಳ್ತೀವಿ.
ಮುಳಬಾಗಿಲಿನಲ್ಲಿ ವಿಶೇಷವಾಗಿ ನಮ್ಮ ಪಕ್ಷದ ಯುವ ನಾಯಕರು, ಇಲ್ಲಿನ ಜನಪ್ರಿಯ ಶಾಸಕರು ಸಮೃದ್ಧಿ ಮಂಜುನಾಥ್ ಅವರ ನೇತೃತ್ವದಲ್ಲಿ ಇವತ್ತೇನು ಲೋಕಸಭೆ ಎಲೆಕ್ಷನ್ ಪ್ರಯುಕ್ತ ಏನು ಮತಯಾಚನೆ ಕಾರ್ಯಕ್ರಮ ನಡೀತಾ ಇದೆ. ಈಗ ತಾನೇ ಬಂದಂತ ಈ ಭಾಗದ ಜನಪ್ರಿಯ ಸಂಸದರು ಹಾಗೂ ಆತ್ಮೀಯರಾದ ಮುನಿಸ್ವಾಮಿ ಅವರಿಗೆ ಸ್ವಾಗತ ಮಾಡ್ತಾ ಮಾಡ್ತಾ ಅವತ್ತು ಇವತ್ತು ಅವ್ರ ಬರ್ತ್ಡೇನೂ ಇದೆ. ಅದಕ್ಕೆ ತಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ ಅವರಿಗೆ ಏನಾದರೂ ಹುಟ್ಟಹಬ್ಬ ಶುಭಾಶಯ ಕೋರುತ್ತೇನೆ. ಹಾಗೆ ನಮ್ಮ ಪಕ್ಷದ ಎಂ ಎಲ್ ಸಿ ಆದ ಗೋವಿಂದರಾಜ್ ಅವರೇ ಹಾಗೂ ಈ ಒಂದು ಭಾಗದ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರೇ ಮತ್ತೆಲ್ಲ ನಮ್ಮ JDS ಮತ್ತು BJP ಪಕ್ಷದ ಎಲ್ಲ ಮುಖಂಡರುಗಳೇ, ಪದಾಧಿಕಾರಿಗಳೇ ಹಾಗೂ ಇಲ್ಲೆಲ್ಲ ನಡೆದಂತ ಈ ಒಂದು ದೊಡ್ಡ ಜನಸಮೂಹ ಎಲ್ಲ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ ಹಾಗೂ ಪತ್ರಕರ್ತ ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ, ಕರ್ನಾಟಕ ರಾಜ್ಯದಲ್ಲಿ ಇವತ್ತೊಂದು ಹೊಸ ಅಲೆ ಎದ್ದಿದೆ. congress ನವರು ಏನ್ ಗ್ಯಾರಂಟಿ ಅವು ಇವು ಸುಳ್ಳು ಅದು ಇದು ಹೇಳಿ ಸರ್ಕಾರ ಮಾಡಿ ಪಾರ್ಲಿಮೆಂಟ್ನಲ್ಲಿ ನಾವು ಏನ್ ದೊಡ್ಡ ಪ್ರಮಾಣದಲ್ಲಿ ಬರ್ತೀವಿ ಎಂಬ ನಿಟ್ಟಿನಲ್ಲಿ ತಲೆ ಹಾಕ್ತಾ ಇದ್ರು. ಯಾವತ್ತ J D S B J P ಒಂದಾಗಿದೆ ಅಂದ್ರೆ ಅವತ್ತೇ congress ಪಂಕ್ಚರ್ ಆಗಿದೆ, ಪಂಕ್ಚರ್. ಇವತ್ತು ಕರ್ನಾಟಕದಲ್ಲಿ ನಾನ್ ಬೀದರ್ನಿಂದ ಬರ್ತೀನಿ. ಬೀದರ್ನಿಂದ ನಿನ್ನೆ ಚಾಮರಾಜನಗರದಲ್ಲಿದ್ದೆ ನಾನು. ಬೀದರ್ನಿಂದ ಚಾಮರಾಜನಗರ ತನಕ ಯಾವ್ದಾರ ಅಲೆ ಎದ್ದಿದ್ರೆ ಅದು ಎನ್ ಡಿ ಎ ಅಲೆ, ಅದು ಮೋದಿ ಅಲೆ ಎದ್ದಿದೆ ಅಂತ ಹೇಳಕ್ ಬಯಸ್ತೀನಿ ಬಂಧುಗಳೇ. ಇವತ್ತು ಜನ ಚಿಂತೆ ಮಾಡ್ತಾ ಇದ್ದಾರ, ಎಲ್ಲಿ ಹೋದಲ್ಲಿ ಪ್ರಶ್ನೆ ಕೇಳ್ತಾ ಇದ್ದಾರ, ಏನು ಗ್ಯಾರಂಟಿ ಅಪ್ಪರದಲ್ಲಿ ಏನಾಗುತ್ತೆ? congress ನವ್ರಿಗೆ ಗೊತ್ತಿಲ್ಲ, ಇವತ್ತು ನಿಮಗೆ ಹೇಳ್ತೀನಿ, ಇವ್ರೇನು ಐದು ಗ್ಯಾರಂಟಿ ಮೇಲೆ ನಮ್ಮ ಓಟ್ ಬರ್ತಾವ ಅಂತ ಹೇಳ್ತಾ ಇದ್ದಾರೆ. ಈ ಗ್ಯಾರಂಟಿ ಯಾವುದು ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ. ನೀವು ಹೇಳಿ, ಎಲ್ಲ ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ದುಡ್ಡು ಬರ್ತಾ ಇದೆಯಾ? ಏನಮ್ಮ, ಎಷ್ಟೋ ಊರಲ್ಲಿ ಅರ್ಧಕ್ಕಿಂತ ಹೆಚ್ಚಿಗೆ ಬರ್ತಾ ಇಲ್ಲ. ಆದ್ರೆ ಈ ಕಡೆ ಎರಡ್ ಸಾವಿರ ರೂಪಾಯಿ ಕೊಡೋದು, ಈ ಕಡೆ ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚಿಗೆ, ಗಂಡಸರೆಲ್ಲ ಕ್ವಾರ್ಟರ್ ತಗೋತಿಲ್ಲ ದಿವಸ ಆಂಧ್ರಕ್ಕೆ ಹೋಗಿ ಸಸ್ತಾ ಅದ ಅಂತೇಳಿ. ಇಲ್ಲಿ ನಂಬಲ್ಲಿ ಕ್ವಾರ್ಟರ್ ಎಷ್ಟಿದೆ ಮುನ್ಸಾವಣ? ಕ್ವಾರ್ಟರ್ ಬೆಲೆ ಜಾಸ್ತಿ ಇದೆ, ಕಮ್ಮಿ ಇದೆ? ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಈ ಕಡೆ ರೇಟ್ ಹೆಚ್ಚಿಗೆ ಮಾಡೋದು, ಈ ಕಡೆ ದುಡ್ಡು ಕೊಡೋದು, ಇದು congress ಕಲ್ಚರ್. ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು, ಐದು ಕೆಜಿ ಅಕ್ಕಿ ಯಾರು ಕೊಡ್ತಾ ಇದ್ದಾರ? ಮುನುಸ್ವಾಮಿ ಅವರು ಮತ್ತು ಮೋದಿ ಅವರು ಫ್ರೀ. ಇವ್ರು ಐದು ಕೆಜಿ ಅಕ್ಕಿ ಕೊಡ್ತಾ ಇಲ್ಲ, ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದಾರ. ಮಾರ್ಕೆಟಿಗೆ ಹೋಗಿ ನೂರ ಎಪ್ಪತ್ತು ರೂಪಾಯಿ ಕೊಟ್ರೆ ಐದು ಕೆಜಿ ಅಕ್ಕಿ ಬರುತ್ತಾ? ಅರವತ್ತು ರೂಪಾಯಿ ಕೆಜಿ ಇದೆ. ಹಾಗಾಗಿ ಬಂಧುಗಳೇ, ಈ ಗ್ಯಾರಂಟಿ ಯಾವ ವರ್ಕೌಟ್ ಆಗೋದಿಲ್ಲ. ಇವತ್ತು ಮೋದಿಯವರು ಇವತ್ತ ಇಡೀ ದೇಶದಲ್ಲೇ ತಮ್ಮ ಜೇಬಲ್ಲಿ ಏನೊಂದು ಆರೋಗ್ಯಶ್ರೀ ಕಾರ್ಡ್ ಇಟ್ಕೊಂಡು ಹೋದ್ರಿ, ಅದು ಐದು ಲಕ್ಷ ಬೆಳೀತದ. ಐದು ಲಕ್ಷ ಮನೆ ಮನೆ ಜಲ ಅಂತ ತಂದಿದಾರ. ಅಷ್ಟೇ ಅಲ್ಲ, congress ನವರು ಈ ಐದು ಗ್ಯಾರಂಟಿಯಲ್ಲಿ ರೈತರ ಗ್ಯಾರಂಟಿ ಯಾವುದಿದೆ ಹೇಳಿ? congress ನವರಿಗೆ ಊರು ಊರಲ್ಲಿ ಕೇಳಿ, ದೇಶದ ಬೆನ್ನೆಲುಬು ಅಂದ್ರೆ ರೈತರು, ರೈತರು ಅಂತಂದ್ರೆ ದೇಶ. ರೈತರಿಗೆ ಯಾವ್ದು ಗ್ಯಾರಂಟಿ ಕೊಟ್ಟಿರಪ್ಪ? ಅದರ KOLAR ಜನರ ರೈತರು ಬಹಳ ಫೇಮಸ್. ಇಡೀ ದೇಶಕ್ಕೆ ಏನದಲ್ಲ ಇಲ್ಲಿಂದ ತರಕಾರಿ ಕೊಟ್ಟಂತ ರೈತರು ಇಲ್ಲಿಂದ ಯಾವುದು ಗ್ಯಾರಂಟಿ ಇಲ್ಲ. ಮುಖ್ಯಮಂತ್ರಿಗಳು ಹೇಳ್ತಾರ, ಉಪಮುಖ್ಯಮಂತ್ರಿಗಳು ಹೇಳ್ತಾರ, ಕರ್ನಾಟಕದಲ್ಲಿ ಬರಗಾಲ ಸ್ಟಾರ್ಟ್ ಆಗಿದೆ, ಹದಿನೆಂಟು ಸಾವಿರ ಕೋಟಿ ಮೋದಿಯವರು ಕೊಡಬೇಕು, ಅಲ್ಲಿಂದ ಬಂದಿಲ್ಲ ಅಂತಾರ. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ನಾನೇ ಕೋಆಪರೇಟಿವ್ ಮಿನಿಸ್ಟರ್ ಕೆಲಸ ಮಾಡಿದ್ದೀನಿ. ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ, ನಿಮ್ಮದು ಒಂದು ಲಕ್ಷ ಎರಡು ಲಕ್ಷವರೆಗೆ ಸಾಲ ಮನ್ನಾ ಮಾಡಿದ್ದೀವಿ.
ನಾವೇನು ಕೊಟ್ಟು ಕೇಂದ್ರ ಸರ್ಕಾರ ತೋರಿಸಿಲ್ಲ, ರಾಜ್ಯದ ಪಕ್ಕಸ್ನಿಂದ ದುಡ್ಡು ಕೊಟ್ಟಿದ್ದೀವಿ. ಇವ್ರ ಮೇಲೆ ಪಕ್ಕಸ್ನಲ್ಲಿ ದುಡ್ಡೇ ಇಲ್ಲ. ಈ congress ಸರ್ಕಾರ ದಿವಾಳಿ ಎದ್ದೋಗಿದೆ, ದಿವಾಳಿ. ಎಲೆಕ್ಷನ್ ಆದ್ಮೇಲೆ ಎಲ್ಲಿ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ, ಅಂತ ಪರಿಸ್ಥಿತಿಯಲ್ಲಿದೆ. S C S T S C P T S P ದುಡ್ಡು ಹನ್ನೊಂದು ಸಾವಿರ ಕೋಟಿ ಏನಿದೆಲ್ಲ ಈ ಗ್ಯಾರಂಟಿಗಳು ಯೂಸ್ ಮಾಡ್ಕೋತಾರ. ಸ್ಕಾಲರ್ಶಿಪ್ ದುಡ್ಡು ಇವತ್ತಿನವರೆಗೆ ಬರೋದಿಲ್ಲ, ಕಡಿಮೆ ಕೊಡ್ತಾ. ಅಂದ್ರೆ ಇಂಥವೆಲ್ಲ ಮಧ್ಯದಲ್ಲಿ ಇವತ್ತು congress ಆತಂಕದಲ್ಲಿದ್ದಾರೆ ನೋಡಿ. ಹಾಗಾಗಿ ಬಂಧುಗಳೇ, ಇವತ್ತ ಈ ಒಂದು ಸಮಯದಲ್ಲಿ ಇವತ್ತು ನಾವು ದೇಶ ನೋಡ್ಬೇಕಾಗಿದೆ. ದೇಶ ಯಾರು ಮುನ್ನಡೆಸ್ತಾ ಇದ್ದಾರೆ ಅದನ್ನ ನೋಡ್ಬೇಕಾಗಿದೆ. ಮತ್ತು ನಾವು JDS ನವರು ಮುನ್ಸಮಣ ನಮ್ ದೇವೇಗೌಡರು ಮೊನ್ನೆ ಮೈಸೂರಿನಲ್ಲಿ ಸನ್ಮಾನ್ಯ ಮೋದಿಜಿಯವರಿಗೆ ಏನ್ ಸರ್ಟಿಫಿಕೇಟ್ ಕೊಟ್ಟಾರ, ಈಗ ನಾವ್ ಏನು ನೋಡೋದು, ಇಪ್ಪತ್ತಿಪ್ಪತ್ತೆಂಟು ಸೀಟ್ ಯಾಕೆ ತರಬೇಕು ಅಂತ ನೋಡ್ತಾ ಇದೀವಿ ಅಷ್ಟೇ ನಾವು. ಯಾಕಂದ್ರೆ ನಮ್ಮ ವರಿಷ್ಠರು ದೇವೇಗೌಡರು ಇವತ್ತು ದೇಶ ಮುನ್ನಡೆಸೋದಂತ ವ್ಯಕ್ತಿ ಯಾರಾಯ್ತ್ರೆ ಅದು ಮೋದಿಯವರ ಅಂತೇಳಿ ಅವ್ರು ಹೇಳ್ತಾರೆ ಅಂತಂದ್ರೆ ನಾವ್ಯಾಕೆ ಮಾತಾಡ್ಬೇಕು ಅದ್ರ ಬಗ್ಗೆದಾಗ? ಅದಕ್ಕೆ ಬಂಧುಗಳೇ, ಇವತ್ತ ಎಂ ಪಿ ಅವರು ಮಾತಾಡ್ತಾರ, ನಮ್ಮ ಅಭ್ಯರ್ಥಿಗಳು ಮಾತಾಡ್ತಾರ. ಇವತ್ತ ಸಾಕಷ್ಟು ಕಡೆ ಹೋಗಿದ್ದೀನಿ, ಇವತ್ತು ಒಳ್ಳೆ ಅಲೆ ಇದೆ. ಅದಕ್ಕೆ ನಾವು ನೀವೆಲ್ಲ ಸೇರಿ ಇವತ್ತ ದೇಶ ಮತ್ತೊಂದ್ಸಲ ಇವತ್ತು ನೋಡಿ, ನಮಗ ಮೋದಿಜಿಯವರು ಹೇಳಿದ್ರು ಹತ್ತು ವರ್ಷ ಮಾಡಿದ್ದು ಬರೀ ಟ್ರೇಲರ್ ಇದೆ, ಇನ್ನು ಮುಂದೆ ಪಿಕ್ಚರ್ ತೋರಿಸ್ತೀನಿ ಅಂತ ಹೇಳಿದಾರ. ಅಂತ ಒಂದು ವ್ಯಕ್ತಿಗೆ ಏನದಲ್ಲ ಇವತ್ತು ಶಕ್ತಿ ಕೊಡ್ಬೇಕಾಗಿದೆ ಬಂಧುಗಳೇ. ಅದಕ್ಕ ನಾವು ಇಲ್ಲಿ ವಿಶೇಷವಾಗಿ KOLAR ಇವತ್ತೆರಡು ನೋಡಿ ಎಷ್ಟು ಸಂತೋಷ ಆಗುತ್ತೆ. ಇವತ್ತು BJP ನಾವು ಎಲ್ಲರೂ ಇದೊಂದು ರೀತಿ, ಯಾಕಂದ್ರೆ ಅಣ್ಣ ನಾವು ನೋಡಿದ್ದೀರಿ ಎರಡೂ ಸರ್ಕಾರದಲ್ಲಿ BJP ಜೊತೆಲಿ ಇಪ್ಪತ್ತು ತಿಂಗಳು, congress ಜೊತೆಲಿ ಹದಿನಾಲ್ಕು ತಿಂಗಳು ನಾನು ಮಂತ್ರಿಯ ಕೆಲಸ ಮಾಡಿದ್ದೀನಿ ಕುಮಾರಸ್ವಾಮಿ ಅವ್ರ ಜೊತೆಲಿ. ಆದ್ರೆ ನಿಮ್ಮ ಜೊತೆಯಲ್ಲಿ ಅಂದ್ರೆ BJP ಜೊತೆಯಲ್ಲಿ ಎಷ್ಟು ಸೌಹಾರ್ದತೆಯಿಂದ ಮತ್ತೆ ನಮಗೇನಾರ ಕುಮಾರಸ್ವಾಮಿ ಹೆಸರು ಬಂದ್ರೆ ಅದು BJP ಮತ್ತು ಯಡಿಯೂರಪ್ಪರ ಕಾಲದಲ್ಲಿ ಬಂದಿದೆ ಅಂತ ಇವತ್ತು ಘಂಟಾಘೋಷ ಹೇಳ್ತೇವೆ. ಅದೇ congress ನಲ್ಲಿ ಹದಿನಾಲ್ಕು ತಿಂಗಳು ಅವರಿಗೂ ಎಷ್ಟು ತೊಂದರೆ ಆಗಿದೆ, ನಮ್ಮಂತವರಿಗೂ ಎಷ್ಟು ತೊಂದರೆ ಆಗಿದೆ ಅಂತ ಗೊತ್ತಿದೆ. ಅದಕ್ಕೆ ಇವತ್ತೊಂದು ಮತ್ತೊಂದು ಹೊಸ ಯುಗ ಕರ್ನಾಟಕದಲ್ಲಿ ಚಾಲು ಆಗಿದೆ. ಇವತ್ತು ಇದು ಒಂದು ರೀತಿ ನ್ಯಾಚುರಲ್ ಅಲಯನ್ಸ್ ಇದೆ.
ನ್ಯಾಚುರಲ್ ಅಲಯನ್ಸ್ ಇದೆ. ಅದಕ್ಕ ಎಲ್ಲರೂ ಸೇರಿ ಇವತ್ತ ಮಲ್ಲೇಶ್ ಬಾಬು ಅವರು ಇವತ್ತು ಒಳ್ಳೆ ರೀತಿಯಿಂದ ಒಂದು ಸರಳ ಸ್ವಭಾವ ಅಂಥವ್ರಿಗೆ ಏನದಲ್ಲ ತಾವು ಇವತ್ತ ದುಡಿತಾರ. ಇಲ್ಲೇ ನಿಮ್ಮವರೇ, ಇಲ್ಲೇ ನಿಮ್ ಭಾಗದವರೇ. ಅದಕ್ಕೆ ಇವತ್ತು ಅವರೆಲ್ಲ ಹೋದ್ರಲ್ಲ, ಪಾಪ ಅವ್ರ ತಾಯಿಯವರು ಕುಮಾರನ ಬಂದು ಅಣ್ಣ ನಮ್ಮ ಮಲ್ಲೇಶಣ್ಣ ಎಂ ಎಲ್ ಎ ಮಾಡ್ಬೇಕಾಗಿತ್ತು, ಯಾಕೋ ಅವಕಾಶ ಸಿಕ್ಕಿಲ್ಲ, ಒಂದು ಪಾರ್ಲಿಮೆಂಟಿಗೆ ನೀವು ಅವಕಾಶ ಕೊಡ್ರಿ ಅಂತ ದೊಡ್ಡ ಕುಮಾರಣ್ಣವ್ರು ಕೇಳಿದಾಗ ಇವತ್ತು ಆ ಅವಕಾಶ ಪಕ್ಷ ಕೊಟ್ಟಿದೆ. ಅದಕ್ಕೆ ತಾವು ಎಲ್ಲರಿಗೆ ನಾನು ಕಳಕಳಿ ವಿನಂತಿ ಮಾಡ್ತೀನಿ. ಇವತ್ತು ಎನ್ ಡಿ ಎ ಪಕ್ಷದ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಏನದಲ್ಲ ಭಾರಿ ಬಹುಮತದಿಂದ ಮುನಿಸಾವಣ್ಣಂದು ಎರಡು ಲಕ್ಷ ಚಿಲ್ಲರೆ ಲೀಡು, ಅವ್ರದ್ದು ನಮ್ದು ಎಲ್ಲ ಸಪೋರ್ಟ್ ಆದ್ರೆ ಮೂರು ಲಕ್ಷದ ಮೇಲೆ ಏನದಲ್ಲ ಅವ್ರಿಗೆ ಗೆಲ್ಲಿಸ್ಬೇಕು ಅಂತ ತಮ್ಮ ಹತ್ರ ವಿನಂತಿ ಮಾಡ್ತೇನೆ. ನಮಸ್ಕಾರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.